ರೀ ಇಲ್ಲಿ. ರೀ ಜಾಗ್ರತೆ ರೀ.
ಛ, ಎಷ್ಟು ದಿನ ಆಯ್ತು ಇನ್ನ ಈ ಲಿಫ್ಟ್ ಸರಿನೇ ಮಾಡಿಲ್ಲ.
ಹ್ಮ್.
ಯಾವಾಗ ಸರಿ ಮಾಡ್ತಾರ ದೇವ್ರಿಗೆ ಗೊತ್ತು. ಈ ಅಸೋಸಿಯೇಷನ್ನಲ್ಲಿ ಇರೋರು ಏನೂ ಸರಿ ಮಾಡಲ್ಲ, ವೇಸ್ಟ್. ಏನ್ ಮಾಡೋದು, ಎಲ್ಲ ಹಣೆ ಬರ. ಹ ಹ. ಒಂದು ಕೈಯಲ್ಲೇ ಡೋರ್ ಓಪನ್ ಮಾಡ್ಬಿಟ್ಟಿಯಾ?
ಅ ಹ್ಮ್. ಬನ್ನಿ. ಒಂದ್ನಿಮಿಷ.
ಸರಿ.
ಏನಂದ್ರೆ?
ಹಾಂ
ಅ, ಕೂತ್ಕೊಳ್ಳಿ.
ಹಾಂ ಹಾಂ ಹಾಂ. ಕುಡಿಯೋದಕ್ಕೆ ಸ್ವಲ್ಪ ನೀರು ತಂದು ಕೊಡ್ತೀಯಾ?
ಆ, ಇರಿ ತಗೊಂಬರ್ತೀನಿ.
ಹ್ಞೂ. ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ಅಯ್ಯೋ ನನಗೆ ಯಾಕೆ ಈ ಶಿಕ್ಷೆ ಕೊಟ್ಟೆ?
ಹಾಂ?
ಅಯ್ಯೋ
ರೀ ರೀ ಏನಾಯ್ತು ರೀ? ಹಾಂ?
ಅಯ್ಯೋ ದೇವ್ರೇ.
ಅರೆ, ಏನಾಯ್ತು ರೀ? ಏನಾದ್ರೂ ಹೇಳ್ಬಿಟ್ಟಲ್ರಿ, ನನಗ್ ತುಂಬಾ ಹೆದರಿಕೆ ಆಗ್ತಾ ಇದೆ. ನನಗೇನೂ ಅರ್ಥ ಆಗ್ತಾ ಇಲ್ಲ. ಸ್ವಲ್ಪ ಬಾಯಿ ಬಿಟ್ಟು ಏನಂತ ಹೇಳ್ರಿ.
ಅಯ್ಯೋ, ನನ್ನ ಕಣ್ಣಿನ ದೃಷ್ಟಿ ಹೋಯ್ತಲ್ಲ, ಮತ್ತೆ ನನಗೆ ಕಣ್ಣು ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ. ಇನ್ನು ಮುಂದೆ ನಾನು ಈ ಪ್ರಪಂಚ ನೋಡಕ್ಕೆ ಆಗ್ತದೋ ಇಲ್ಲೋ ದೇವ್ರೇ.
ಏನಂದ್ರೆ ದಯವಿಟ್ಟು ಅಳ್ಬೇಡ್ರಿ. ಇವತ್ತು ಡಾಕ್ಟರ್ ಚೆಕ್ ಮಾಡಿ ಸ್ಪಷ್ಟವಾಗಿ ಹೇಳಿದ್ರಲ್ಲ ರೀ. ಸ್ವಲ್ಪ ದಿನ ಈ ಥರ ಟ್ರೀಟ್ಮೆಂಟ್ ತಗೊಂಡ್ರೆ ಖಂಡಿತ ಕಣ್ಣು ಕಾಣುತ್ತೆ ರೀ. ನೀವು ಚಿಂತೆ ಮಾಡ್ದೇ ಇರಿ, ಸರಿನಾ?
ಇಲ್ಲ ಇಲ್ಲ, ನನಗೆ ಮತ್ತು ಕಣ್ಣು ಕಾಣಿಸ್ತಾ ಇಲ್ಲ ಅಂತ ಅನಿಸ್ತಾ ಇದೆ.
ನೀವ್ ಹೀಗ್ ಹೇಳಿದ್ರೆ ನಾನ್ ಏನ್ರೀ ಮಾಡೋದು? ಡಾಕ್ಟರೇ ಎಷ್ಟು ಕಾನ್ಫಿಡೆಂಟ್ ಆಗಿ ಕಣ್ಣು ಕಾಣತ್ತೆ ಅಂತ ಹೇಳಿದ್ರು. ಆದ್ರೆ ನೀವ್ ಈ ಥರ ನಂಬಿಕೆನೇ ಇಲ್ದೆ ಮಾತಾಡಿದ್ರೆ ನಾನ್ ಏನ್ ಮಾಡೋದು? ಖಂಡಿತ ಸರಿ ಆಗತ್ತೆ ಅಂತ ನಂಬಿಕೆ ಒಟ್ಟಿಗೆ ಇರ್ರಿ. ಅ, ಖಂಡಿತ ನಿಮಗೆ ಕಣ್ಣು ಕಾಣತ್ತೆ ರೀ, ಸರಿನಾ? ಇಲ್ನೋಡಿ, ನೀವ್ ನೀರ್ ಕೇಳಿದ್ರಲ್ಲ, ಮೊದ್ಲು ನೀರ್ ಕುಡೀರಿ. ಹ್ಮ್. ಸ್ವಲ್ಪ ಎದ್ದು ಬನ್ನಿ. ಹ್ಮ್. ಮಲ್ಕೊಳ್ಳಿ. ಹ್ಮ್. ಬ್ಯಾಡ್ದಿರೋದೆಲ್ಲ ಯೋಚ್ನೆ ಮಾಡ್ದೆ ನೆಮ್ಮದಿಯಿಂದ ಮಲ್ಕೊಳ್ಳಿ. ಎಲ್ಲ ಬೇಗ ಸರಿ ಹೋಗತ್ತೆ. ಚಿಂತೆ ಮಾಡ್ದೇ ಇರಿ, ಸರಿನಾ? ಹ್ಮ್. ಹ್ಮ್.
ಹ್ಮ್. ಹ್ಮ್.
ಹ್ಞೂ
ಹ್ಮ್. ಹಲೋ? ಹಲೋ, ಯಾರು?
ನಾನು ಯಾರಂತ ನೀನೇ ಕಂಡಿಡಿ ನೋಡೋಣ.
ಆ, ಹಲೋ, ಯಾರಂತ ಹೇಳುದ್ರೆ ತಾನೇ ಗೊತ್ತಾಗೋದು. ನೀವು ವಿಡಿಯೋ ಕಾಲ್ ಏನ್ ಮಾಡಿಲ್ಲ, ಆಡಿಯೋ ಕಾಲೇ ಮಾಡಿದೀರ. ಮೊದ್ಲು ನೀವ್ ಯಾರಂತ ಹೇಳ್ರಿ.
ನನ್ನ ವಾಯ್ಸು ಕೇಳಿ ಕೂಡ ನಿನ್ನಿಂದ ಕಂಡಿಡಿಯೋಕ್ಕಾಗ್ತಾ ಇಲ್ವಲ್ಲ?
ಹ್ಮ್. ಹ್ಮ್.
ನೀನು ನನ್ನ ಪೂರ್ತಿಯಾಗಿ ಮರ್ತುಬಿಟ್ಟೆ ಅನ್ಸುತ್ತೆ.
ಹ, ಏಯ್! ನೀನು ಕಿರಣ್ ತಾನೇ?
<laughs> ಎಸ್, ನಾನು ಕಿರಣೇ ಕಣೇ. ನಾನಿಷ್ಟು ಮಾತಾಡಾದ್ಮೇಲೆ ನನ್ನ ವಾಯ್ಸ್ನ ಕಂಡುಹಿಡಿತಿದ್ಯಾ ನೀನು? ಏನೇ ಇದು?
ಏಯ್, ಹಾಗೇನೂ ಇಲ್ಲ ಕಣೋ. ನಿನ್ ವಾಯ್ಸ್ ಮೊದ್ಲಿನ್ ಥರ ಇಲ್ಲ, ತುಂಬಾ ಬದ್ಲಾಗಿದೆ.
ಏಯ್, ಸುಮ್ಮನೆ ಬೆಣ್ಣೆ ಹಚ್ಬೇಡ, ನನಗೆಲ್ಲ ಗೊತ್ತು. ನೀನು ನನ್ನ ಪೂರ್ತಿಯಾಗಿ ಮರ್ತುಬಿಟ್ಟೆ ತಾನೇ? ಅದಕ್ಕೆ ನನ್ನ ವಾಯ್ಸ್ನ ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ.
ಏಯ್, ನೀನ್ ಹೇಳೋ ಥರ ಏನೂ ಇಲ್ಲ ಕಣೋ.
ಹ್ಞೂ
ನಿನ್ನನ್ನ ನಾನು ಹೇಗ್ ಮರೆಯಕ್ಕಾಗತ್ತೆ ಹೇಳು?
ಹ್ಞೂ ಹ್ಞೂ
ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ದವ್ರ್ನ ಮರೆಯಕ್ಕಾಗತ್ತಾ?
ಏನು ಮಾಡೋದು, ಎಲ್ಲ ಹಣೆ ಬರ. ನಮ್ಮಿಬ್ಬರು ಮನೆಯಲ್ಲಿ ನಮ್ಮ ಮದುವೆಗೆ ಒಪ್ಕೊಂಡಿಲ್ಲಲ್ಲ, ಅದಕ್ಕೆ ನಾವಿಬ್ಬರು ಬೇರೆ ಆದ್ವಿ.
ಹ್ಮ್.
ಸರಿ, ಇವಾಗ ನಿನ್ನ ಲೈಫು ಹೇಗೆ ನಡೀತಾ ಇದೆ?
ನನ್ ಲೈಫ್ ಚೆನ್ನಾಗೇ ಹೋಗ್ತಾ ಇದೆ. ಅದಿರ್ಲಿ ಬಿಡು, ನಿನಿಗ್ ಮದ್ವೆ ಆಯ್ತಾ?
ಇಲ್ಲ, ನಾನೇನು ಮದುವೆನೇ ಮಾಡ್ಕೊಂಡಿಲ್ಲ.
ಹೌದಾ? ಯಾಕೋ?
ಏಯ್, ಇದೆಲ್ಲ ನಿನಗೆ ಹೇಳಿದ್ರೇ ಅರ್ಥ ಆಗುತ್ತಾ? ಹೌದು, ನಿನ್ನ ಫೋನ್ ನಂಬರ್ ಏನಕ್ಕೆ ಚೇಂಜ್ ಮಾಡಿದೆ? ನಾನು ತುಂಬ ಕಷ್ಟಪಟ್ಟು ನಿನ್ನ ಫ್ರೆಂಡ್ ಗೀತನ ಹತ್ರ ನಿನ್ನ ನಂಬರ್ ತೊಗೊಂಡೆ.
ಹ್ಮ್.
ಇಲ್ಲಿ ನೋಡು, ಒಂದು ಜಾಬ್ ವಿಷಯದಲ್ಲಿ ಬೆಂಗಳೂರಿಗೆ ಬರೋಣ ಅಂತ ಇದ್ದೀನಿ. ಬೆಂಗಳೂರಿಗೆ ಬಂದ ತಕ್ಷಣ ನಿನ್ನ ಹೇಗಾದರೂ ಭೇಟಿ ಮಾಡ್ಬೇಕಂತಾನೇ ಕಾಲ್ ಮಾಡಿದೆ.
ಆ, ಹೌದಾ? ಖಂಡಿತ ಮೀಟ್ ಮಾಡಣ ಕಣೋ. ಬೆಂಗ್ಳೂರಿಗ್ ಬಂದ್ಮೇಲ್ ನನಗ್ ಕಾಲ್ ಮಾಡು, ಸರಿನಾ?
ನಾನು ಬೆಂಗಳೂರಿಗೆ ಬಂದಾದ್ಮೇಲೆ ನಾವಿಬ್ಬರು ಎಲ್ಲಿ ಭೇಟಿಯಾಗೋಣ ಅಂತ ನಾಳೆ ನಿನಗೆ ಕಾಲ್ ಮಾಡಿ ಹೇಳ್ತೀನಿ, ಸರಿನಾ?
ಏಯ್, ಯಾಕೋ ಹೊರಗೆಲ್ಲ ಮೀಟ್ ಮಾಡ್ಬೇಕು? ನನ್ಮನೆಗ್ ಬಾ. ಮನೇಲಾದ್ರೆ ನೆಮ್ಮದಿಯಾಗ್ ಕೂತ್ಕೊಂಡ್ ಮಾತಾಡ್ಬೋದು.
ಹೌದಾ? ನಾನು ನಿಮ್ಮ ಮನೆಗೆ ಬಂದರೆ ಅವ್ರು ತಪ್ಪಾಗಿ ಅನ್ಕೊಳಲ್ಲ ತಾನೇ?
ಅವ್ರು ತುಂಬಾ ಒಳ್ಳೆಯವ್ರು. ಅವ್ರು ನೀನ್ ಬಂದ್ರೆ ಏನೂ ಹೇಳೋದಿಲ್ಲ. ಅಷ್ಟು ಒಳ್ಳೆಯವ್ರು.
ಹಾಂ, ಹೌದಾ? ಸರಿ, ಓಕೆ, ನಾನು ಖಂಡಿತ ಬರ್ತೀನಿ.
ನಿನ್ಗೋಸ್ಕರ ನಾವ್ ವೇಯ್ಟ್ ಮಾಡ್ತೀವಿ. ನೀನ್ ಬಾ, ಸರಿನಾ?
Okay, bye bye.
ಬಾಯ್.
<laughs>
ಹ್ಮ್.
ಹ್ಮ್. ಹ್ಮ್. ಹ್ಮ್. ಹ್ಮ್. ಹ್ಮ್. ಅ ಆ. ಹ್ಮ್. ಹಾ. ಹ.
ಹಾಯ್,
ಹೇ ಕಿರಣ್!
ಹೇಗಿದೆಯಾ ವಾಣಿ? ಚೆನ್ನಾಗಿದೆಯಾ?
ನಾನ್ ಚೆನ್ನಾಗಿದೀನಿ. ನೀನ್ ಚೆನ್ನಾಗಿದ್ಯಾ? <chuckles>
ನನಗೇನು, ನಾನು ಚೆನ್ನಾಗಿದ್ದೀನಿ.
ಹ್ಮ್. ಯಾಕ್ ಹೊರಗ್ ನಿಂತಿದ್ಯಾ? ಒಳಗ್ ಬಾ.
ಹ್ಞೂ
ಹ್ಮ್.
ಹ್ಞೂ
ಒಳಗ್ ಬಾರೋ.
ಹ್ಞೂ
ಕೂತ್ಕೋ.
ಹ್ಞೂ
ಸ್ವಲ್ಪ ಇರು, ಟೀ ತಗೊಂಬರ್ತೀನಿ.
ಅರೆ ಅದೆಲ್ಲ ಬಿಡು, ಮೊದಲು ನೀನು ಬಂದು ಕೂತ್ಕೋ.
ಹ್ಮ್.
ನಿನ್ನ ಹತ್ರ ತುಂಬ ವಿಷಯ ಮಾತಾಡಬೇಕು.
ಆಮೇಲ್ ಮಾತಾಡಣ್ವೋ, ಮೊದ್ಲು ಟೀ ಮಾಡ್ಕೊಂಡ್ ತಗೊಂಬರ್ತೀನಿರು.
ಹ್ಞೂ.